Hi friends, welcome back to my channel. ಬನ್ನಿ, ಇವತ್ತು ಸಂಡೇ ಸ್ಪೆಷಲ್ಲಾಗಿ ಏನೆಲ್ಲ ಇರುತ್ತೆ ಅಂತ ನೋಡ್ತಾ ಹೋಗೋಣ. ಸೊ ಸಂಡೇ ದಿನ ಏನೆಲ್ಲ ದಿನ ನಡೀತಾ ಇದೆ, ಹೇಗೆಲ್ಲ ಹೋಗ್ತಾ ಇದೆ ಅಂತ ನಿಮಗೆ ಕಂಪ್ಲೀಟಾಗಿ ತೋರಿಸ್ತಾ ಹೋಗ್ತೀನಿ. ಸೊ ಮಕ್ಕಳು ಮತ್ತು ಯಜಮಾನ್ರು ಹೊರಗಡೆ ತೋಟಕ್ಕೆ ನೀರು ಬಿಡ್ತಾ ಇದ್ದಾರೆ. ಊರಿಂದ ತಾತ ಬೇರೆ ಬಂದಿದ್ದಾರೆ. ಸೊ ಇವಾಗ ನಾನು ಅಡುಗೆಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ನೋಡೋಣ ದಿನ ಹೇಗೆ ಹೋಗುತ್ತೆ ಅಂತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ವಿಡಿಯೋನ ದಯವಿಟ್ಟು ಲೈಕ್ ಮಾಡೋದು ಕೂಡ ಮರಿಬೇಡಿ.
ಓ ಏನು ಮಾಡೋಣ?
ಏನ್ರಿ ಇದು, ತೋಟಕ್ಕೆ ನೀರು ಹಾಕೋದಾಯ್ತಾ?
ತೋಟಕ್ಕೆ ನೀರು ಹಾಕೋದಾಯ್ತು, ಬೆಳೆದಿರ್ತಕ್ಕಂಥ ಕಾಯಿ ಪಲ್ಯ ತಂದಿದ್ದಾಯ್ತು. ಇಷ್ಟೇ ನೋಡಿ ಬೆಳೆದಿರೋದು.
ಈಗೇನು ಜಾಸ್ತಿಯಾಗಿ ಮೇಂಟೈನ್ ಮಾಡ್ತಾ ಇಲ್ಲ, ಹಾಗಾಗಿ ಮತ್ತೆ ಎಷ್ಟಿದಾನ.
ಉಳ್ಳಾಗಡ್ಡಿ ಪಲ್ಯ, ಇದು ಉಳ್ಳಾಗಡ್ಡಿ ತಗೊಳ್ಳ, ಇದು ಬಂದು ಬದನೆಕಾಯಿ, ಮುಳ್ಳು ಬದನೆಕಾಯಿ, ಟೊಮೆಟೊ ಕಾಯಿ, ಈ ಮೂರು ಕಾಯಿ ಪಲ್ಯ ಆಯಿತು.
ಹ್ಞೂ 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 ಬರ್ತಾ ಮಾಡ್ತೀನಿ, ಬರ್ತಾ ರೊಟ್ಟಿ ಇಲ್ಲ ಬರ್ತಾ ಮಾಡೋಕೆ.
ಭರ್ತಾ ಮಾಡಿಬಿಡು.
ನಡ್ರಿ ನಡ್ರಿ, ನಾನು ಇವಾಗ ಶಾವಿಗೆ ಉಪ್ಪಿಟ್ಟು ಒಂದು ಸ್ವಲ್ಪ ಮಾಡ್ತೀನಿ.
ಇವು ನಮ್ಮ ತೋಟದ ಹಣ್ಣು, ಟೊಮೆಟೊ ಹಣ್ಣು.
ಹ್ಞೂ, ನಾನು ಬೆಳಗ್ಗೆನೆ ಕಿತ್ಕೊಂಬಂದೆ ಅಡುಗೆ ಮಾಡೋಕ್ಕಂತ. ಹಣ್ಣಾಗಿತ್ತು ಕಂಪ್ಲೀಟಾಗಿ. ಕಾಯಿ ಅಂದೆ ಪಲ್ಯ ಮಾಡುವಾಗ ಬಿಟ್ಕೊಂಡ್ರೆ ಆಯಿತು ಅಂತ ಮಾಡಿದ್ದೆ, ನೀವು ಕಿತ್ಕೊಂಡೇ ಬಂದ್ರಿ. ಹ್ಞೂ ಸರಿ ತಗೋ. ಸೈಡು ಅನ್ನ ಬ್ಯಾಳಿ ಶಾವಿಗೆ ಉಪ್ಪಿಟ್ಟು ಮಾಡ್ತೀನಿ, ಅನ್ನ ಸಾಂಬಾರು ಮಾಡ್ತೀನಿ.
ಏನು ಮಾಡಕತ್ತಿ? ತಾಯಿ ಆ ಕಡೆ ಅನ್ನ ಸಾರು
ಅನ್ನ ಇನ್ನ ಇಡಬೇಕು, ಒಂದು ಸ್ವಲ್ಪ ಸೂಪ್ ಮಾಡ್ಬೇಕಂದೆ ಮಕ್ಕಳು ಸೂಪ್ ಸೂಪ್ ಅಂತ.
ತಡೆಯಲ್ಲಿದೆ. ತಾತ ಏನು ಮಾಡಕತ್ತೆ ನೋಡಿ ಬರ್ತೀನಿ. ಕಬ್ಬು ಕಟ್ ಮಾಡ್ಯಾರ, ಕಬ್ಬು ಕಟ್ ಮಾಡಿ ಒಂದು ಕಬ್ಬು ತಿಂದ್ಬಿಟ್ಟ ನಮ್ಮಪ್ಪ.
ಆಯ್ತಲ್ಲ.
ಹುಡುಗರು ಏನು ಮಾಡಕತ್ತೀರ ಗುಣಣ್ಣ? ಬರಲ್ಲಮ್ಮ ಸಾಂಗು. ಏನು ಮಾಡಿಬ? ಕಬ್ಬು ತಿಂದೆ ತೋರ್ಸು. ಹ್ಞೂ ತಿಂತೀವಿ ಅವಾಗ ಅವಾಗ ಬೇಕಂದ ಕಟ್ ಮಾಡ್ಕೊಂಡು. ಬಾಳೆಹಣ್ಣಿಂದ ಒಂದು ಐತೆ ಸೀಸನ್ ಇವಾಗ. ಬಾಳೆಹಣ್ಣಿನ ಸೀಸನ್ ಗೊನಿ ದೊಡ್ಡದಾಗಿ ಬಿಟ್ಟೈತೆ ಅದು, ಪೂರ ಬಲ್ದು ಬಿಟ್ಟೈತೆ ಅದು ಕ ಬಾಳೆಹಣ್ಣು. ಜಾಸ್ತಿ ದಿನ ಬಿಟ್ಟಂಗೆಲ್ಲ ಏನಾಗುತ್ತೆ ಅನ್ನೋದು. ಎಲ್ಲ ಬಾಳೆ ಗಿಡಗಳು ಗೊನೆ ಬಿಟ್ಟವು ಇವಾಗ.
ಆ ದೇವ್ರ ತಗೊಳ್ಳಿ ಐತೆ, ಕರ್ಕೊಂಬಿಡೋದು.
ಕಡಿಬೇಕು ಅದಕ್ಕೆ, ಕುಡ್ಗಲ್ ಬೇಕಲ್ಲ, ಕುಡ್ಗಲ್ ತರ್ಬೇಕು ಅದನ್ನು. ಅಲ್ಲಿನ ಕುಡ್ಗಲ್ ಬರ್ತಲ್ಲ.
ಮುಂದೆ ಕಿವಿ ಮೇಲೆ ಆಗಿತ್ತು.
ಒಂದು ದಾರ ಕಟ್ಟಿ.
ಯಾಕಮ್ಮ?
ಅಯ್ಯೋ, ಕುದಿ ಕುದಿ ಆಗಬೇಕು.
ಹೌದಾ? ಕುದಿ ಕುದಿ ಆದ್ರೆ ಏನು ಮಾಡ್ತೀರಿ ನೀವು? ಹಾಂ,
ಬಿಚ್ಚಕ್ ಬರವಲ್ದು.
ಬರಲ್ಲ. ನೀವೇನು ಮಾಡಕತ್ತೀರಿ ಈಗ? ಅಲ್ಲಮ್ಮ ಗುಂಡಮ್ಮ, ಸುಮ್ಮನೆ ಅದರಿಂದ ಮುಟ್ಬಾರ್ದು.
ನಾವು ಸುಮ್ಮನೆ ಕುಂತೀವಿ.
ಆಗ ಮಾಡ್ತಾವಳು ಕಿ ಕಿಳಿಗೇಡಿ ಕೆಲಸ ಆಗಿದೆ, ಒಟ್ಟ ಕಿಳಿಗೇಡಿ ಕೆಲಸ.
ಅಪ್ಪ ಕೇಳಕು ಬೇಕು.
ಏನು ನೀವು ಎದಕ್ಕೆ ಬೇಕು ಕೀಲಿನ? ಬರ್ರಿ ಒಳಗೆ ಬರ್ರಿ.
ಕುಡಿದಕ್ಕ.
ಕಿಲಿಗೇಡಿ ಸಮ್ಮು ನಮ್ಮ ಸಮ್ಮು, ಕಿಲಿಗೇಡಿ ಕಿಲಿಗೇಡಿ ಅಂತೀವಿ ನಾವು. ಈಗೇನಮ್ಮ ಮಿರ್ಚಿ ತರಲ್ಲ?
ಏನೇನ ತೊಗೊಂಬರ್ರಿ.
ಮಿರ್
ಇಳ್ತೀನಿ ಬಾ, ಕೆಳಗೆ ಇಳ್ತೀನಿ ಬಾ.
ಇದು ಕೆಳಗೆ ಹಾಂ ಬಿಸಿ ಇದು ಕಬ್ಬು.
ರಸ ಜಗ್ಗೈತೆ. ಹ್ಮ್
ಹ್ಞೂ
ಆಯ್ತಾ ಸಮ್ಮ ನಿಂದು?
ಅಮ್ಮ ನನಗ ಕಬ್ಬಿಷ್ಟ ಇಲ್ಲ.
ಹ್ಮ್ ಕೆಳಗಿಳದ್ ಬಾ. ಮತ್ತೇನ್ ಇಷ್ಟ ನಿಂಗೆ?
ನನಗ
ಏನು
ಅಮ್ಮ ಆರೆಂಜ್ ಬೇಕು.
ಈಗ ಬಾ, ಕೊಡ್ತೀನಿ ಬಾ.
ಆರೆಂಜ್ ಹಣ್ಣಲ್ಲ, ಕಬ್ಬು ತಿನ್ ಫಸ್ಟ್.
ಈಗ
ದಾಮಿ ಜಗ್ಗ್ಯದವ್ರಿ, ಎಲ್ಲಿ ಬಿಡ್ತೈತ ಅದನ್ನ?
ಹುಡುಗಿ
ರಸ ಹೋಗ್ಬಿಡುತ್ತೆ. ಹಂಗ ಪೀಸ್ ಮಾಡ್ಕೊಡ್ತೀನಿ ನಾನು. ಸಾತು ಬಾಯ್ಲಿ ತಾತಿ ಸಸಿ ಒಯ್ರಿ, ಚಂದ ಹತ್ತತಾವ ಹೂವು, ಜಗ್ಗಿ ಆತವ, ಚಂದ ಆತವ
ಯಾವ ಹೂವು ತೆಗ್ಸಿದೆ ನೀನು ತಿಳಿಯವಲ್ದು.
ಅವು. ಕನಕಾಂಬ್ರಿ ಕಲರ್ ಆತಾವ ಹೂವ. ಈಗ ಇಲ್ಲಿ ಬ ಬಿಡಕತೈತ್ ತಡಿ, ಇಲ್ಲಿ ಗೊತ್ತಾಗತ್ತಿಲ್ಲ. ಇದು ಏಸ್ ಬಿಟ್ಟಾವ ನೋಡಿ ಈಗ ಇನ್ನೊಂದ್ ನಾಲ್ಕು ದಿನ.
ದೊಡ್ಡ ದೊಡ್ಡದು ಬಿಡ್ತಾವ.
ದೊಡ್ಡ ಇಲ್ತಾತ ಗುಲಾಬಿ ಹೂವ,
ಅಡಿಕೆ ಅಡಿಕೆ ಗಿಡ.
ಗುಲಾಬಿ ಹೂವ ಬಿಡ್ತಾವಲ್ಲ, ಸಣ್ಣ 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 ಗುಲಾಬಿ ಹೂವ ಬರಲ್ಲ, ಆ ಸೈಜ್ ಇರ್ತಾವ, ಕನಕಾಂಬ್ರಿ ಕಲರ್ ಬರ್ತಾವ ಅವು.
ಏನ್ ಮಾಡ್ತಾರೆ?
ನೀವು ತಂದು ಹಚ್ಚಿದ್ ನೋಡಪ್ಪ ಸಸಿ ಅಲ್ಲಿ ಊರನು ಹೆಬಚಿತ್ತು ಬಿಟ್ಟವು ಗಿಡಗಳು.
ನೋಡಕ್ ಬಲ್ ಚಂದ ಕಾಣ್ತಾವ
ಈ ಹೂವದ ಗಿಡಗಳು
ಹ್ಮ್ ಹ್ಮ್
ಹೆಬಚಿತ್ತು ಬಿಟ್ಟವು.
ಇವು ಬಿಳೆವು ಬಿಚ್ಚುಮಳಿಗೆ.
ಬಿಡ ಹೂವ.
ಬಟ್ಲು ಹೂವಿನ ಗಿಡ ಹಚ್ಬೇಕು. ಬಟ್ಲು ಹೂವಿನ ಗಿಡ ಒಂದು ಈಟ್ ಎತ್ತರ ಹತ್ತು ಗಿಡ ಅದು. ಹೂವು ಅಗಲ ಅಗಲ ಬಟ್ಲು ಹೂವು ಅದಂಗ ಎಲೆ ಎಲೆ ಬಿಡುತ್ತೆ ಹೂವು,
ಹ್ಮ್ ಹ್ಮ್
ಸಣ್ಣ ಎಲೆ ಬಿಡುತ್ತೆ,
ಹ್ಮ್ ಹ್ಮ್
ದೊಡ್ಡ ಬಾಡಲ್ಲ.
ಬೇಸೈತಿ ಬಿಡ, ದಾಸವಾಳ ಗಿಡ ಮನೆ.
ಹ್ಮ್ ಅದೇ ಅದು ಮುಳ್ಳು ಮುಳ್ಳು ಬೆಳಗೈತೆ ಅದು.
ಅದ ಸೇವಂತಿ ಅದು.
ಅಲ್ಲ ತಾತ, ಅದ ಸೇವಂತಿಗೆ ಅವು ಕಲರ್ ಗುಲಾಬಿ ಕಲರ್ ಚಂದ ಇದ್ವು ಅವು. ಅಲ್ಲಿ ಹೆಗ್ಗಣ ತೋಡಕತ್ಬಿಟ್ಟೈತಿ. ಅಲ್ಲಿ ಇವ್ರು ನೀರ ಬಿಡೋದಿಲ್ಲ, ಅಲ್ಲೇ ನೀರು ಬಿಟ್ಟು ಬಿಡ್ರಿ. ಅದು ಬೇಸಿನ ಮಗ್ಗಿ ಅದಾವ, ಇದಾತವು. ಏ ಬರ್ರಮ್ಮ ಇಲ್ಲಿ.
ತಿನ್ನೋಲ್ಲ ಬಿಡವು.
ತಿನ್ನೋದು.
ಅವು ಇಂಥವು ಅದು ಇದು ತಿಂದು ಹೊಟ್ಟೆ ತುಂಬ್ಸ್ಕೊಂಡ್ಬಿಟ್ಟವು ಈಗ.
ಹ್ಮ್
ಏಯ್
ಅಲ್ಲಾಗ ಸಿಗಬೇಕತ್ತಲ್ಲ.
ಹ್ಮ್ ರುಚಿ ಅದಾವ ನೋಡಿ ತಿನ್ನೋಕ.
ಹ್ಮ್
ಹಿಂಗ ಕಿತ್ಕೊಂಡು ಹಿಂಗ ತಿಂದಿದ್ ಮತ್ತೆ ಹೆಂಗಿರ್ಬೇಕು?
ನೀರು ಹೆಂಗೆ ಹೊಡಿತೀವಿ? ನೀರು ಬರೀ ತಿಳಿದು ಬಿಟ್ಟಿರ್ತಾವೆ.
ಹ್ಮ್ ಅವಕ್ ನೀನು ಊಟ ಹಾಕಿದ್ರೆ ನಿನಗೆ ಅವು ಊಟ ಹಾಕ್ತಾವ.
ಹ್ಞೂ
ರೀ ಏನ್ರಿ ಅದಕ್ಕೆ ಕೀಲ್ ಎದ್ರ ಬಿಟ್ಟಿಯೇನ?
ಡೈರೆಕ್ಟ್ ಅದು.
ಹಸ್ ಹಸುಗಂಡ ಕಬ್ಬು ತಿನ್ಬೇಕಂತ,
ಹ್ಞೂ
ಹೊಟ್ಟಿ ಭಾರಿ ಇದಾಗ್ಬಿಡ್ತ.
ಹಸುಗಂಡ ಕಬ್ಬು ತಿನ್ಬೇಕಂತ, ಉಂಡಣ್ಣು ತಿನ್ಬೇಕಂತ ತಿಂತಿಲ್ಲ ಶಾಸ್ತ್ರ.
ಹ್ಮ್
ಗಾದಿ ಮಾತು ಹೇಳ್ಯಾರ, ಹಸ್ತು ಹಣ್ಣು ತಿನ್ಬೇಕು, ಉಂಡು ಹಣ್ಣು ತಿನ್ಬೇಕು.
ಹಸಿರು ಕಬ್ಬು ತಿನ್ಬೇಕು. ಬದ್ನಿಕಾಯಿ ನೋಡಿ ಅಂತದ.
ಹ್ಮ್
ಹ್ಮ್
ಹ್ಞೂ
ಹ್ಮ್
ಬಿಡಲಿ, ಅದು ಓದಬಾರ್ದು. ಯೂಟ್ಯೂಬ್ ಬರ್ತೀನಿ, ಯೂಟ್ಯೂಬ್. ಏ ಯೂಟ್ಯೂಬ್ ಬರಲ್ಲ ಎದ್ರಾಗ.
ಏಯ್
ಏ ಮುಟ್ಬಾರ್ದು. ನೀ ಲೈಟ್ ಹಾಕದೆ.
ಬದ್ನಿಕಾಯಿ ತಿನ್ನಪ್ಪ, ಬದ್ನಿಕಾಯಿ ತಿನ್ನಲ್ಲ, ಬದ್ನಿಕಾಯಿ
ಅಲ್ಲ, ನಿಂಬೆ
ನಿಮ್ಗೆ ಓದ್ತೀನಲ್ಲ.
ನಿಂಬೆ ನಿಂಬೆ ಏ ಕಾಲ್ ನಾನೇನಂತಲ್ಲ. ಅಮ್ಮ, ಇದಕ್ಕೆ ಏನಂತಾರೆ?
ಹ್ಮ್
ನಿಂಬು ಹಣ್ಣು. ನಿಂಬು ಲೈಟ್ ಗಿಡ
ಏ ಬಿಡ್ರಿ.
ವೈಟ್. ಇಲ್ಲಿ ಒಂದ್ ನಿಮಿಷ ತಾ. ನಿಮ್ ನಿಂಬೆ ಹಣ್ಣು ತಾ ಇಲ್ಲಿ. ನಿಂಬೆ ಹಣ್ಣು ತಾರ ಅಲ್ಲ, ಲೈಟ್ ಗಿಟ್ರೆ ವೈಟ್ ಆಗುತ್ತೆ.
ಸ್ಪೆಷಲ್ ಏನೇನು ತಂದಿರಿ ಇವಾಗ? ಇದು ಮನೆಯಲ್ಲಿ ಮಾಡಿ ಶಾವಿಗೆ ಉಪ್ಪಿಟ್ಟು,
ನನ್ನ ಮಾಡೋದು
ಶಾವಿಗೆ ಉಪ್ಪಿಟ್ಟು. ಇವು ಹೋಟೆಲಲ್ಲಿ ತಂದಿರೋ ಮಿರ್ಚಿ, ಇದು ಜಿಲೇಬಿ, ಇದು ಪಕೋಡ ಅಂತಾರೆ ನಮ್ಮ ಕಡೆಗೆ, ಇದು ಒಗ್ಗರಣೆ.
ಪಕ್ಕದ ಒಗ್ಗರಣೆ.
ಹ್ಞೂ ಬೆಳಗ್ಗೆ ಹಣ್ಣು ತಂದಿದ್ವಲ್ಲಮ್ಮ, ಇವತ್ತು ಸಂಡೇ.
ನಮ್ಮ ಸಾತಣಿಗೆ ಪೇಡ ಕೊಡಿಸಲ್ಲ ಅಂತ ಎಂತ ನೀವು ತಯಾರು?
ನಾ ಊರಿಗೆ ಬರ್ಕೋರ ನೀನು ಕತ್ತಿ.
ಏ ಇಲ್ಲ, ನೀವು ಹೋಗ್ಬಿಡಪ್ಪ. ಅದೇ ಇದೇ ಕಿರಿಕಿರಿ ಮಾಡ್ಕೊಂಡು ಕುಂತ್ಕೊಂಡ್ರೆ ನಡೆಯಲ್ಲ, ಹೋಗ್ಬಿಡು ಬಾ. ಬಾ ಸಾತು, ಏನೇನು ತಂದಿರಿ ಹೇಳ ಬರ್ರಿ.
ಇವೇನ ಇವೇನ ನೀವು ಏನು ಪಕೋಡ
ನೋಡಿ ಸೊಮ್ಮೆ ಕುಣತಿ.
ಹ್ಮ್
ಏನು
ಪಾತ ಪಕೋದ
ಪತೋಡ ಪತೋಡ
ನಿಮ್ಮ ಬಚ್ಚಗ ಆ ವಾ ವಾ.
ಬೇಕಾದ್ರೆ ಕೊಡಕ್ಕೆ ಹೋದವಡಿ ಬಚ್ಚಿಟ್ಕ ಅಂದ್ಬಿಟ್ಗ. ನೀ ಅದನ್ನ ಹಿಡ್ಕ, ನಾನು ಇದನ್ನ ಹಿಡ್ಕೊಂಡು ಅಂತಾಳ ಆಕಿ. ಆಕೇನು ಸಾಮಾನ್ಯ ಇಲ್ಲ. ಹ್ಞೂ, ಇಲ್ಲಿಗ ಹ್ಞೂ ಕೂಡ್ರಿ ನಿಮ್ಮ.
ಸಾತು ಸಮ್ಮ ಶಾಪಿಂಗ್ ಮಾಡಿ ಬಂದಾರ ನೋಡಿ ಫ್ರೆಂಡ್ಸ್. ಸಾತು ಸಮ್ಮ ಪರ ಏನೆಲ್ಲ ಮಾಡ್ಯಾರ.
ಚಡ್ಡಿ ಸ್ಟಿಕ್ಕರ್ ಕಿತ್ಬಿಟ್ಟು ಆ ಥರ ಹಚ್ಕೊಂಡ್ರ ಹುಡುಗ
ಹ್ಮ್
ಚಡ್ಡಿ ಚಡ್ಡಿ ಅದಾವ.
ಹ್ಮ್ ಅವನ್ನೆಲ್ಲ ತಗೊಂಡು ಸ್ಟಿಕ್ಕರ್ ತಗೊಂಡು ಇವೆಲ್ಲ ಕಿತ್ತಾಡಿ
ಚಡ್ಡಿ ಸ್ಟಿಕ್ಕರ್ಗಳು.
ಆ ತಿನ್ನ ಚಡ್ಡಿ ತಿಂದು ಬಿಟ್ನ.
ಕಿತ್ತಾಡಿ ಹಾಕ್ಕೊಂಡಿದ್ದಾರೆ. ಜೀನ್ಸ್ ಪ್ಯಾಂಟ್ ಎಂತದ್ರಿ ತೋರ್ಸು ಸಾತದು.
ಅಮ್ಮ, ನನ್ನ ಜೀನ್ಸ್ ಪ್ಯಾಂಟ್ ಇತ್ತಲ್ಲ,
ಅಲ್ಲಿದಾವ್ ನೋಡಿ, ಎರಡು ಇದಾವ್ ನೋಡ್ರಿ.
ಎರಡು ಇದಾವ, ಪುಣ್ಯ ಬರ್ಲಮ್ಮ.
ಹಾಂ, ನಮ್ಮ ಮನೆಯವರು ಟ್ರಿಪ್ಗೋಸ್ಕರ ಪ್ರಿಪ್ರೇಷನ್ ನಡೆಸಿದಾರ. ಅದ್ರ ಜೊತೆಗೆ ಶಾಪಿಂಗ್ ಶಾಪಿಂಗ್ ಮಾಡಿದಾರೆ ಅದಕ್ಕಂತ ಬಟ್ಟೆಗಳನ್ನು ಮಕ್ಕಳನ್ನ ಮಕ್ಕಳಿಗೆ
ಯಾ ಟ್ರಿಪ್ ಅಮ್ಮ, ಟ್ರಿಪ್ಪು ಟ್ರಿಪ್ಪು ಎಲ್ಲರನ್ನ ಬಿಟ್ಟು ಹೋಗಕ್ಕಾಗಲ್ಲ. ನಿಂದ ಟ್ರಿಪ್ಪು ನಿಂದ ಆಗಲ್ಲ. ನಾನು ಹೆಂಗೆ ಹೆಂಗಂತ ಹೆಂಗೆ ಹೆಂಗೆ ನೋಡ್ಬೇಕು ಅದನ್ನು, ಏನೋ doubt.
Single one man army ಥರ ಹೋಗ್ಬೇಕ ಅಂತ ಇದೆ.
ಧೈರ್ಯ ಸಾಲವಂತ ಆದ್ರೆ.
ಒನ್ ಮ್ಯಾನ್ ಆರ್ಮಿ ಹೋಗಕ್ಕೆ ರೆಡಿ ಇಲ್ಲ, ಆದ್ರೂ ಕೂಡ ಶಾಪಿಂಗ್ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದಾರೆ.
ಹ್ಞೂ
ಏಯ್ ಬರ್ರಮ್ಮ ಇಲ್ಲಿ, ಏನು ಕೈಗೆ ಹಂಗೆ ಹಾಕೊಂಡಿರಿ ನೀವು? ಜೀನ್ಸ್ ಪ್ಯಾಂಟ್ ಇದು ಇದೇನು?
ನಿನ್ನ ಗೊತ್ತಮ್ಮ
ಹ್ಞೂ ಹ್ಞೂ ಹ್ಞೂ
ಅಪ್ಪನ.
ನಾನು ಮಾತಾಡ್ಲ ಬೇಡ.
ಹ್ಮ್
ಅಪ್ಪ ಹೆಂಗ್ ಮಾತಾಡ್ಬೇಕು? ನಿನ್ ಬಾಯಿಗೆ ಹಾಕ್ಯಂಬಿಡವ ಮೊದ್ಲು, ನಿನ್ ಬಾಯಿಗೆ ಹಾಕ್ಯಂಬಿಡು.
ಇವೆಲ್ಲ ಸ್ಟಿಕ್ಕರ್ ಚಡ್ಡು ನಿನ್ನ ಬಾಯಿ ಐತಲ್ಲ ಸಾಕದು.
ನಿಂದು ಮಾತು ಕೇಳಿ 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 ತಲೆ ಕಿವಿ ಹೋಗ್ತಾವ ನಮಗೆ.
ಸಾಕು, ಬಾಯ್ ಬಾಯ್.
ಹಾಕ್ಯಂಬಿಡು, ಮಾತೇ ಆಡ್ಬೇಡ ಅದು ಏನ? ಓಕೆ, ಇಷ್ಟೇ ಇಷ್ಟೇ ಕೈ ಮಾಡ್ಬೇಕು ನೀನು ಏನಿದ್ರು. ಅಮ್ಮ ಊಟ ಅಂದ್ರೆ ಹಿಂಗೆ ಹಿಂಗೆ ತೋರ್ಸು.
ನಮ್ಮ ಊಟ ಹೆಂಗೆ ಮಾಡ್ತಿ?
ಹ್ಮ್ ನೋಡು, ಅಷ್ಟು ಅಷ್ಟು ಅಲ್ಲೋಡ್ರಿ ಅಲ್ಲೋಡ್ರಿ.
ಹ್ಞೂ
ಹಾ, ಹೆಂಗ್ ಕಾಣಕತ್ತಿ? ಹಾ, ಫೋಟೋದಾಗ ನೋಡು. ನಗಕ್ ಬರ್ತೈತೆ ಅದ್ ನಚ್ಕೊಂಡು ಮಾತಾಡಕ?
ಹ್ಮ್
ಮಾತಾಡಕ್ ಮಾತಾಡಕ್ ಬರ್ತೈತಾ?
ಹ್ಮ್
ತಾತ ನಿಂದೇನಪ್ಪ ಕೆಲ್ಸ? ಒಬ್ರು ನೋಡಿ ಒಬ್ರು ಏನ್ ಚಂದ ಮಾಡತ್ತೀರಪ್ಪ. ಹ್ಮ್ ಇಲ್ಲ, ನೀನ್ ಒಂದೊಂದೇ ತೋರ್ಸಿದ್ರೆ ಮತ್ತೆ ಒಂದೊಂದೇ ಹಾಕ್ಯಂತ ಹಾಕಿ ಕಿತ್ಕೊಂತಾಳ.
ತಗ ತಗ್ಗಿ ತಗ ತಗ. ಹಾಂ, ಅಲ್ಲಿ ಅಮ್ಮನ್ ಅಮ್ಮಂಗೆ ತೋರಿಸು.
ಅಷ್ಟು ಕಸ್ಕೊಂಡಕ್ಕಿ. ಹ್ಞೂ, ನಡೀರ, ಸಾಕು, ಊಟ ಮಾಡಿ ನಡ್ರಿ.
ನಡ್ರಿ ನಡ್ರಿ, ಹಸು ಆಗೈತೆ, ನಡ್ರಿ. ಏನೈತಿ ಇವಾಗ ಊಟಕ್ಕೆ?
ಕಂಪ್ಲೀಟ್ ಆಗಿ ಫ್ಯಾಮಿಲಿ ಲಾಗ್ ಆಗಿತ್ತು ಇವತ್ತಿನ ಈ ಲಾಗ್. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಕೂಡ ಮರಿಬೇಡಿ. ಮತ್ತೆ ಸಿಗೋಣ.